ನಮಸ್ಕಾರ ಎಲ್ಲರಿಗೂ, ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ತೊಂಬತ್ತೆಂಟನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಕಾಸೆಟಿವ್ ವರ್ಬ್ಸ್ಗಳ ಬಗ್ಗೆ ಕಲಿಯೋಣ, ಸರಿನಾ? ಇಂಗ್ಲಿಷ್ನಲ್ಲಿ ಹಲವಾರು ಕಾಸೆಟಿವ್ ವರ್ಬ್ಸ್ ಇದ್ದರೂ ಕೂಡ ನಾವು ಈ ವಿಡಿಯೋಲ್ಲಿ have, get, make ಹಾಗೂ ಲೆಟ್ ಅನ್ನುವಂತಹ ನಾಲ್ಕು ಕಾಸೆಟಿವ್ ಕ್ರಿಯಾಪದಗಳ ಬಗ್ಗೆ ಕಲಿಯೋಣ, ಸರಿನಾ? ಈಗ ಒಂದು ಉದಾಹರಣೆಯನ್ನು ಕೊಡ್ತೇನೆ, ಆಮೇಲೆ ಕಾಸೆಟಿವ್ ವರ್ಬ್ಗಳನ್ನು ಹೇಗೆ ಬಳಸ್ತೇವೆ ಅನ್ನೋದನ್ನು ಹೇಳ್ತೇನೆ, ಸರಿನಾ? ಈಗ ಇಲ್ಲೊಂದು ವಾಕ್ಯ ಉಂಟು, I will wash the car ಅಂತ. ಅಂದರೆ ನಾನು ಕಾರನ್ನು ತೊಳೆಯುತ್ತೇನೆ ಅಂತ, ಸರಿ ಅಲ್ವಾ? ಈ ರೀತಿ ವಾಕ್ಯಗಳನ್ನು ನಿಮಗೆ ರಚಿಸಲಿಕ್ಕೆ ಗೊತ್ತಿದೆ. ಇಲ್ಲಿ ಸಬ್ಜೆಕ್ಟ್ ಯಾರು? ನಾನು. ಕ್ರಿಯೆ ಮಾಡುವುದು ಯಾರು? ನಾನು. ಕ್ರಿಯೆ ಏನು? ತೊಳೆಯುವಂಥದ್ದು. ಏನನ್ನು ತೊಳೆಯುವಂಥದ್ದು? ಕಾರನ್ನು ತೊಳೆಯುವಂಥದ್ದು, ಸರಿನಾ? ಈಗ ಈ ವಾಕ್ಯವನ್ನು ನೋಡಿ, I will get the car washed ಅಂದರೆ ನಾನು ಕಾರನ್ನು ತೊಳೆಸುತ್ತೇನೆ ಅಂತ. ಇಲ್ಲಿ ಗೆಟ್ ಅನ್ನುವಂತಹ ಕಾಸೆಟಿವ್ ವರ್ಬನ್ನು ಬಳಸಿದ್ದೇವೆ. ಕಾಸೆಟಿವ್ ವರ್ಬ್ಗಳನ್ನು ಯಾವಾಗ ಬಳಸ್ತೇವೆ ಅಂದರೆ, ಯಾರೋ ಒಬ್ರು ಇನ್ನೊಬ್ರು ಯಾರ ಹತ್ರನೋ ಒಂದು ಕ್ರಿಯೆಯನ್ನು ಮಾಡಿಸುತ್ತಾರೆ ಅಂತ ಹೇಳುವಾಗ, ಸರಿನಾ? ಈಗ ಈ ವಾಕ್ಯ ನೀವು ನೋಡಿದ್ರಿ, I will get the car washed ಅಂದ್ರೆ ಏನರ್ಥ? ನಾನು ಕಾರನ್ನು ತೊಳೆಸುತ್ತೇನೆ ಅಂತ. ನಾನು ತೊಳೆಯುವುದಿಲ್ಲ ಕಾರನ್ನು, ನಾನು ಇನ್ನೊಬ್ಬರ ಹತ್ತಿರ ತೊಳೆಸುತ್ತೇನೆ ಅಂತ ಹೇಳ್ತಾ ಇದ್ದೇನೆ. I will get the car washed, ನಾನು ಕಾರನ್ನು ತೊಳೆಸುತ್ತೇನೆ ಅಂತ. ಸೊ ಹೀಗೆ ಇನ್ನೊಬ್ಬರ ಹತ್ತಿರ ಕೆಲಸವನ್ನು ಮಾಡಿಸ್ತೇನೆ ಅಂತ ಹೇಳಲಿಕ್ಕೆ ನಾವು ಕಾಸೆಟಿವ್ ವರ್ಬ್ಸ್ ಅನ್ನು ಬಳಸ್ತೇವೆ, ಸರಿನಾ? ಈಗ ಕೆಲವೊಂದು ನಿಯಮಗಳು ಕಾಸೆಟಿವ್ ವರ್ಬ್ಸ್ಗೂ ಇದ್ದಾವೆ, ಅವುಗಳನ್ನು ಮೊದಲು ಹೇಳಿ ಮತ್ತೆ ನಾನು ನಿಮಗೆ ಇವುಗಳ ಬಗ್ಗೆ ವಿವರವಾಗಿ ಹೇಳ್ತೇನೆ, ಸರಿನಾ? ಮೊದಲಿಗೆ ಏನಂದರೆ, ಕಾಸೆಟಿವ್ ವರ್ಬ್ಗಳನ್ನು ನಾವು ಎಲ್ಲ ಟೆನ್ಸ್ಗಳಲ್ಲಿಯೂ ಬಳಸಬಹುದು. ಉದಾಹರಣೆಗೆ ಸಿಂಪಲ್ ಪಾಸ್ಟ್ ಟೆನ್ಸ್ನಲ್ಲಿ I had the car washed ಅಥವಾ I got the car washed ಅಂದರೆ ನಾನು ಕಾರನ್ನು ತೊಳೆಸಿದೆ ಅಂತ.
ನಾನು ಕಾರನ್ನು ತೊಳೆಸಿದೆ. ನಾನು ತೊಳೆದಿದ್ದಲ್ಲ, ನಾನು ಮತ್ತೊಬ್ಬರ ಹತ್ರ ತೊಳೆಸಿದೆ ಅಂತ. ಇದು simple past tense. Simple future tense, I will not have the car washed ಅಥವಾ I will not get the car washed. ನಾನು ಕಾರನ್ನು ತೊಳೆಸುವುದಿಲ್ಲ ಅಂತ. ಆಯಿತಾ? ನೆಗೆಟಿವ್ ಅಲ್ಲಿ ಬಳಕೆಯಾಗಿದೆ. ಸೊ ಪಾಸಿಟಿವ್, ನೆಗೆಟಿವ್, ಪ್ರಶ್ನೆ, ನಕಾರಾತ್ಮಕ ಪ್ರಶ್ನೆ, ಪ್ರಶ್ನಾರ್ಥಕ ಪ್ರಶ್ನೆ ಎಲ್ಲದರಲ್ಲಿಯೂ ಬಳಕೆ ಮಾಡಬಹುದು. ಸೊ ಇಲ್ಲಿ ನಕಾರಾತ್ಮಕವಾಗಿ ಬಳಸಿದ್ದೇವೆ. I will not have the car washed ಅಷ್ಟೇ. ಇದು ಸಿಂಪಲ್ ಫ್ಯೂಚರ್ ಟೆನ್ಸ್. ಆಯಿತಾ? ಇನ್ನು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿ I am having the car washed ಅಥವಾ I am getting the car washed. ನಾನು ಕಾರನ್ನು ತೊಳೆಸುತ್ತಿದ್ದೇನೆ, ತೊಳೆಸುತ್ತಾ ಇದ್ದೇನೆ ಅಂತ. ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿ I was having the car washed ಅಥವಾ I was getting the car washed. ನಾನು ಕಾರನ್ನು ತೊಳೆಸುತ್ತಾ ಇದ್ದೆ ಅಂತ. ಆಯಿತಾ? ಇನ್ನು ಹೀಗೆ ಬೇರೆ ಬೇರೆ ಟೆನ್ಸ್ಗಳು ಇದ್ದಾವೆ, ಅವುಗಳಲ್ಲಿ ಬಳಸಬಹುದು. ಎಲ್ಲದನ್ನೂ ಇಲ್ಲಿ ಹಾಕಿಲ್ಲ. ಮೋಡಲ್ ವರ್ಬ್ಗಳಲ್ಲಿ ಮೋಡಲ್ ವರ್ಬ್ಗಳನ್ನು ಬಳಸಿಕೊಂಡು ಹೇಳ್ಬೋದು. ಉದಾಹರಣೆಗೆ, I may have the car washed tomorrow. ನಾನು ನಾಳೆ ಕಾರನ್ನು ತೊಳೆಸಬಹುದು. I should get the car washed before the trip. ನಾನು ಪ್ರಯಾಣದ ಮೊದಲು ಕಾರನ್ನು ತೊಳೆಸಬೇಕು. ಈ ರೀತಿ, ಸರಿನಾ? ಸೊ ಎಲ್ಲ ಟೆನ್ಸ್ಗಳಲ್ಲಿ ಬಳಸಬಹುದು ಅಂತ ನಿಮ್ಗೆ ಗೊತ್ತಾಯಿತು. ಇನ್ನು ಯಾವ ಸಬ್ಜೆಕ್ಟ್ ಬೇಕಾದರೂ ಬರ ಬರಬಹುದು. ಉದಾಹರಣೆಗೆ, He had the car washed. ಅವನು ಕಾರನ್ನು ತೊಳೆಸಿದ. ಇಲ್ಲಿ ಅವನು ತೊಳೆಸಿದ್ದು ಕಾರನ್ನು. ಆಯ್ತಾ? Kavita will get the car washed. Kavita ಕಾರನ್ನು ತೊಳೆಸುತ್ತಾಳೆ. ಇಲ್ಲಿ ಕವಿತಾ ತೊಳೆಸುವಂಥದ್ದು. They should get the car washed before the trip. ಅವರು ಪ್ರಯಾಣದ ಮೊದಲು ಕಾರನ್ನು ತೊಳೆಸಬೇಕು. ಇಲ್ಲಿ they. My kids are getting the car washed. ನನ್ನ ಮಕ್ಕಳು ಕಾರನ್ನು ತೊಳೆಸುತ್ತಿದ್ದಾರೆ. ಇಲ್ಲಿ ಮೈ ಕಿಡ್ಸ್, ಸರಿನಾ? ಸೊ ಯಾರು ಬೇಕಾದರೂ ಕೆಲಸವನ್ನು ಮಾಡಿಸಬಹುದು. ಅರ್ಥ ಆಯ್ತಾ? ಈಗ ನಾವು ಹ್ಯಾವಿಗೂ, ಗೆಟ್ಟಿಗೂ, ಲೆಟ್ಟಿಗೂ, ಮೇಕಿಗೂ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಹ್ಯಾವ್ ಹಾಗೂ ಗೆಟ್ಟನ್ನು ನಾವು ಯಾವಾಗ ಬಳಸ್ತೇವೆ ಅಂದರೆ, ಮತ್ತೊಬ್ಬರಿಗೆ ಹಣವನ್ನು ಕೊಟ್ಟು ಕ್ರಿಯೆಯನ್ನು ಮಾಡಿಸುತ್ತಾ ಇರುವಾಗ.
ಆಯ್ತಾ? ಉದಾಹರಣೆಗಳನ್ನು ಕೊಡ್ತೇನೆ. ಅಂಥ ವಾಕ್ಯಗಳಲ್ಲಿ ಒಂದೇ ಹ್ಯಾವ್, ಒಂದೇ ಗೆಟ್ ಬರ್ತದೆ, ಆಮೇಲೆ ಏನೋ ಒಂದು ಬರ್ತದೆ, ಆಮೇಲೆ ವರ್ಬಿನ ಮೂರನೆಯ ರೂಪ ಬರ್ತದೆ. ಉದಾಹರಣೆಗೆ, I have the car washed every Saturday. ನಾನು ಪ್ರತಿ ಶನಿವಾರ ಕಾರನ್ನು ತೊಳೆಸುತ್ತೇನೆ. ಇಲ್ಲಿ ಐ ಬಂದಿದೆ, ಆಮೇಲೆ ಹ್ಯಾವ್ ಬಂದಿದೆ, ಹ್ಯಾವ್, ಆಮೇಲೆ the car, ಇದು ಸಮಥಿಂಗ್, the car something, ಆಮೇಲೆ ವಾಶ್ಡ್ ವರ್ಬಿನ ಮೂರನೇ ರೂಪ ಬಂದಿದೆ. I have the car washed ಅಂದರೆ ನಾನು ಕಾರನ್ನು ತೊಳೆಸುತ್ತೇನೆ ಅಂತ. ಎವ್ರಿ ಸ್ಯಾಟರ್ಡೆ ಅಂದರೆ ಪ್ರತಿ ಶನಿವಾರ ಅಂತ ಹೇಳಿ, ಸರಿನಾ? ಇಲ್ಲಿ ನಾವು ಇನ್ನೊಬ್ಬರಿಗೆ ಹಣವನ್ನು ನೀಡಿ ಒಂದು ಕೆಲಸವನ್ನು ಮಾಡಿಸ್ತಾ ಇದ್ದೇವೆ, ಸರಿನಾ? ಹೀಗಿರುವಾಗ ನೀವು ಹ್ಯಾವ್ ಆದರೂ ಬಳಸ್ಬೋದು, ಗೆಟ್ ಆದರೂ ಬಳಸಬಹುದು, ಏನೂ ವ್ಯತ್ಯಾಸ ಇಲ್ಲ. ಆಯ್ತಾ? I get the car washed every Saturday ಅಂತಲೂ ಹೇಳಬಹುದು, ಏನು ತೊಂದರೆ ಇಲ್ಲ. ಆಯ್ತಾ? Next, Sushma had her hair cut yesterday. ನಿನ್ನೆ ಸುಷ್ಮಾ ಅವಳ ಕೂದಲನ್ನು ಕತ್ತರಿಸಿದಳು. Sushma had her hair cut yesterday. ಈಗ ಕನ್ನಡದ ವಾಕ್ಯ ನೋಡಿ, ನಿಮಗೆ ನೋಡಿದಾಗ ಅವಳೇ ಕತ್ತರಿಸಿದಳು ಅನ್ನುವ ಅರ್ಥ ಬರ್ತಾ ಇದೆ ಅಲ್ವಾ? ಸೊ ಇದನ್ನೇ ನಾನು ಮುಂಚಿಂದನೂ ಹೇಳ್ಕೊಂಡು ಬರ್ತಾ ಇದ್ದೇನೆ. ನೀವು ಕೆಲವೊಮ್ಮೆ ಸರಾಸರಿಯಾಗಿ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಅನುವಾದ ಮಾಡಲಿಕ್ಕಾಗೋದಿಲ್ಲ. ಇಲ್ಲಿ ತೊಳೆಸುತ್ತೇನೆ ಅಂತುಂಟು, ಇಲ್ಲಿ ಕತ್ತರಿಸುತ್ತೇನೆ, ಕತ್ತರಿಸು ಆ ಟೈಪ್ ಮಾಡಲಿಕ್ಕಾಗೋದಿಲ್ಲ, ಕತ್ತರಿಸಿದಳು ಅಂತಲೇ ಹೇಳಬೇಕು. ಆದರೆ ಇಂಗ್ಲೀಷ್ ವಾಕ್ಯ ನೋಡುವಾಗ ನಿಮಗೆ ಗೊತ್ತಾಗ್ತದೆ, ಸುಷ್ಮನೇ ಅವಳ ಕೂದಲನ್ನು ಕಟ್ ಮಾಡ್ಕೊಂಡಿದ್ದಲ್ಲ, ಸುಷ್ಮಾ ಮತ್ತೊಬ್ಬರಿಗೆ ದುಡ್ಡನ್ನು ಕೊಟ್ಟು ಕಟ್ ಮಾಡಿಸ್ಕೊಂಡ್ಲು ಅಂತ. ಆಯ್ತಾ? ಸುಷ್ಮಾ ಹ್ಯಾಡ್, ಇಲ್ಲಿ ಹ್ಯಾವ್ನ ಪಾಸ್ಟ್ ರೂಪ ಹ್ಯಾಡ್ ಬಂದಿದೆ. ಸುಷ್ಮಾ ಹ್ಯಾಡ್ ಹರ್ ಹೇರ್, ಇಲ್ಲಿ ಸಮಥಿಂಗ್ ಇದು ಹರ್ ಹೇರ್ ಏನು? ಹರ್ ಹೇರ್ ಕೂದಲು, ಕಟ್ ವರ್ಬಿನ ಮೂರನೇ ರೂಪ, ಕಟ್ ವಿ ಒನ್ ರೂಪ, ಕಟ್ ವಿ ಟೂ ರೂಪ, ಕಟ್ ವಿ ತ್ರೀ ರೂಪ, ಮೂರು ರೂಪಗಳು ಒಂದೇ ಕಟ್ಟಿದು. ಆಯ್ತಾ? ಸೊ ಕಟ್ ಮೂರನೇ ರೂಪ. ಎಸ್ಟರ್ಡೇ ನಿನ್ನೆ, ನಿನ್ನೆ ಸುಷ್ಮಾ ಅವಳ ಕೂದಲನ್ನು ಮತ್ತೊಬ್ಬರಿಗೆ ದುಡ್ಡು ಕೊಟ್ಟು ಕತ್ತರಿಸ್ಕೊಂಡ್ಲು ಅನ್ನುವ ಅರ್ಥ.
ಆಯಿತಾ? Sushma got, G O T got, Sushma got her hair cut yesterday ಅಂದರು ಅದೇ ಅರ್ಥ. ಯಾವಾಗ? ಒಬ್ಬರಿಗೆ ದುಡ್ಡು ಕೊಟ್ಟು ಕೆಲಸ ಮಾಡಿಸ್ತಾ ಇರುವಾಗ. ಆಯಿತಾ? Next, Manoj got his computer repaired last week. ಕಳೆದ ವಾರ ಮನೋಜ್ ಕಂಪ್ಯೂಟರ್ ರಿಪೇರಿ ಮಾಡಿಸಿದರು. ಮನೋಜ್ ಮಾಡಿಸಿದ್ದು, ಮನೋಜ್ ಆದಮೇಲೆ ಗಾಟ್ ಬಂದಿದೆ. ಗೆಟ್ನ ಪಾಸ್ಟ್ ರೂಪನ ಹೇಳಿದೆ, ಯಾವ ಟೆನ್ಸಲ್ಲಿ ಬೇಕಾದರೂ ಬಳಸ್ಬೋದು ಅಂತ. ಇಲ್ಲಿ ಗಾಟ್ ಬಂದಿದೆ, past form. His computer something, ಅವನ ಕಂಪ್ಯೂಟರ್ ಸಮಥಿಂಗ್ ಬಂದಿದೆ. ಆಮೇಲೆ ರಿಪೇರ್ಡ್ ವರ್ಬಿನ ಮೂರನೇ ರೂಪ ಬಂದಿದೆ. Manoj got his computer repaired ಅಂದರೆ ಮನೋಜ್ ಕಂಪ್ಯೂಟರ್ ರಿಪೇರಿ ಮಾಡಿಸಿದರು ಅಂತ. ಯಾವಾಗ? ಲಾಸ್ಟ್ ವೀಕ್, ಕಳೆದ ವಾರ. ಇಲ್ಲಿ ನೀವು Manoj had his computer repaired last week ಅಂದರೂ ಇದೇ ಅರ್ಥ ಬರ್ತದೆ, ಸರಿನಾ? ಈಗ ಯಾವಾಗ ಒಬ್ಬರಿಗೆ ಹಣವನ್ನು ಕೊಟ್ಟು ಒಂದು ಕೆಲಸವನ್ನು ಮಾಡಿಸ್ತೀರೋ ಆವಾಗ ಆ ಕ್ರಿಯೆ ಯಾರು ಮಾಡಿದ್ದು ಅಂತ ಹೇಳುವ ಅಗತ್ಯ ಇಲ್ಲ. ಅಂದರೆ ಇಲ್ಲಿ ನಾನು ಪ್ರತಿ ಶನಿವಾರ ಕಾರನ್ನು ತೊಳೆಸುತ್ತೇನೆ ಅಂತ ಬಂದಿದೆ, ಹೌದಾ? ಅಂದರೆ ದುಡ್ಡು ಕೊಟ್ಟು ತೊಳಸ್ತೇನೆ ಅಂತ. ಯಾರಿಗೆ ದುಡ್ಡು ಕೊಟ್ಟು ತೊಳಸುವಂಥದ್ದು? ಡಾಕ್ಟ್ರಿಗ, ಕಂಡಕ್ಟ್ರಿಗ, ಟೀಚರಿಗ? ಅಲ್ಲ, ಯಾರು ಕಾರನ್ನು ತೊಳಿತಾರೋ ಅವರಿಗೆ ಅಲ್ವಾ? ಸೊ ಪುನಃ ಅದನ್ನು ಹೇಳುವ ಅಗತ್ಯ ಇಲ್ಲ, ಯಾರು ಆ ಕೆಲಸ ಮಾಡಿದ್ರು ಅಂತ ಹೇಳುವ ಅಗತ್ಯ ಇಲ್ಲ. ನಿನ್ನೆ ಸುಷ್ಮಾ ಅವಳ ಕೂದಲನ್ನು ಹಣ ಕೊಟ್ಟು ಕತ್ತರಿಸಿದಳು ಅಂದರೆ ಏನರ್ಥ? ದುಡ್ಡು ಕೊಟ್ಟು ಕಟಿಂಗ್ ಶಾಪಿಗೆ ಹೋಗಿ, ಬ್ಯೂಟಿ ಪಾರ್ಲರಿಗೆ ಹೋಗಿ ಕಟ್ ಮಾಡಿಸ್ಕೊಂಡ್ಲು ಅಂತ. ಬೇರೆಯವ್ರಿಗೆ ದುಡ್ಡು ಕೊಟ್ಟು ಕಟ್ ಮಾಡಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಯಾರಿಂದ ಕ್ರಿಯೆ ಮಾಡಲಾಯಿತು ಅನ್ನುವ ಹೇಳು ಅಂತ ಹೇಳುವ ಅಗತ್ಯ ಇಲ್ಲ. ಇಲ್ಲಿ ಕಂಪ್ಯೂಟರ್ ರಿಪೇರಿ ಯಾರು ಮಾಡ್ತಾರೆ? ಕಂಪ್ಯೂಟರ್ ರಿಪೇರಿ ಮಾಡುವವರೇ ಮಾಡ್ತಾರೆ. ಸೊ ಅದನ್ನು ಹೇಳುವ ಅಗತ್ಯ ಇಲ್ಲ, ಸರಿನಾ? ಸೊ ಇದು ಹ್ಯಾವ್ ಹಾಗೂ ಗೆಟ್ನ ಒಂದು ಬಳಕೆ. ನೆಕ್ಸ್ಟ್, ಹ್ಯಾವನ್ನು ನಾವು ಒಬ್ಬರ ಹತ್ರ ಕೇಳಿ ಅಥವಾ ಹೇಳಿ ಒಂದು ಕೆಲಸವನ್ನು ಮಾಡಿಸಿದಾಗ ಬಳಸಬೇಕು. ಇಂತಹ ವಾಕ್ಯಗಳಲ್ಲಿ ಈ ಸ್ಟ್ರಕ್ಚರ್ ಇರ್ತದೆ, ಆಯಿತಾ? ಉದಾಹರಣೆಗೆ, we had the waiter bring us some water ಅಂದರೆ ನಾವು ನಮಗೆ ಸ್ವ ಮಾಣಿ ಸ್ವಲ್ಪ ನೀರು ತರುವಂತೆ ಮಾಡಿದೆವು ಅಂತ. ಕನ್ನಡದ್ದು ವಾಕ್ಯ ಓದುವಾಗ ಅಷ್ಟು ಅರ್ಥ ಆಗುವುದಿಲ್ಲ. ಇದೇನು ಹೇಳ್ತಾ ಉಂಟು ಅಂದರೆ, ಹೋಟ್ಲಿಗೆ ಹೋಗ್ತೀರಿ ನೀವು ಅಲ್ವಾ? ಹೋಟ್ಲಿಗೆ ಹೋದಾಗ ವೇಟರ್ ಬರ್ತಾರೆ.
ಸೊ ನಾವು ವೇಟರ್ ಹತ್ರ ಸ್ವಲ್ಪ ನೀರು ತರಲಿಕ್ಕೆ ಹೇಳಿದೆವು ಅಂತ ಹೇಳ್ತಾ ಇದೆ, ಆಯಿತಾ? ನಾವು ನಮಗೆ ಮಾಣಿ ಅಂದರೆ ವೇಟರ್ ಮಾಣಿ ಸ್ವಲ್ಪ ನೀರು ತರುವಂತೆ ಮಾಡಿದೆವು ಅಂತ, ಸರಿನಾ? We had the waiter bring us some water. ಇಲ್ಲಿ ಮಾಡಿಸಿದ್ಯಾರು? ನಾವು. ಆಮೇಲೆ ಹ್ಯಾವಿನ ಪಾಸ್ಟ್ ರೂಪ ಹ್ಯಾಡ್ ಬಂದಿದೆ. ಆಮೇಲೆ ಸಮ್ ಒನ್ ಅಂದರೆ the waiter, some one. ಹಿಂದೆ ನಾವು ನೋಡಿದ್ವಿ ಸಮಥಿಂಗ್ ಇತ್ತು, ಅಲ್ಲಿ ವಸ್ತು ಇತ್ತು, ಇಲ್ಲಿ ಸಮ್ ಒನ್ the waiter. ಆಮೇಲೆ ವರ್ಬಿನ ಮೊದಲ ರೂಪ ಬ್ರಿಂಗ್, ಆಯ್ತಾ? We had the waiter bring ಅಂದರೆ ನಾವು ಮಾಣಿ ತರುವಂತೆ ಮಾಡಿದೆವು ಅಂತ. ಏನು? ಅಸ್ ನಮಗೆ, ಸಮ್ ವಾಟರ್ ಸ್ವಲ್ಪ ನೀರು, ಸರಿನಾ? ಈಗ ಇಲ್ಲಿ ನಾವು ವೇಟರಿಗೆ ದುಡ್ಡು ಕೊಟ್ಟು ಒಂದು ಕೆಲಸವನ್ನು ಮಾಡಿಸ್ತಾ ಇಲ್ಲ, ಆಯ್ತಾ? ಹಾಗಾಗಿ ಯಾರು ಕ್ರಿಯೆಯನ್ನು ಮಾಡ್ತಾರೆ ಅನ್ನುವುದನ್ನು ಇಲ್ಲಿ ಹೇಳಬೇಕು. ಹಿಂದಿನ ವಾಕ್ಯದಲ್ಲಿ, ಹಿಂದಿನ ಉದಾಹರಣೆಗಳಲ್ಲಿ ನಾವು ಒಂದು ಕ್ರಿಯೆಯನ್ನು ಮಾಡಲಿಕ್ಕೆ ದುಡ್ಡು ಕೊಡ್ತಾ ಇದ್ವಿ. ಕಂಪ್ಯೂಟರ್ ರಿಪೇರಿ ಮಾಡಲಿಕ್ಕೆ ದುಡ್ಡು ಕೊಡ್ತಾ ಇದ್ವಿ, ಕೂದಲು ಕಟ್ ಮಾಡ್ಕೊಳ್ಳಿಕ್ಕೆ ದುಡ್ಡು ಕೊಡ್ತಾ ಇದ್ವಿ, ಕಾರ್ ವಾಶ್ ಮಾಡಲಿಕ್ಕೆ ದುಡ್ಡು ಕೊಡ್ತಾ ಇದ್ವಿ ಅಲ್ವಾ? ಹಾಗಾಗಿ ಯಾರಿಂದ ಆ ಕೆಲಸ ಆಗ್ತಿತ್ತು ಅಂತ ಹೇಳುವ ಅಗತ್ಯ ಇರಲಿಲ್ಲ. ಇಲ್ಲಿ ನಾವು ದುಡ್ಡು ಕೊಡ್ತಾ ಇಲ್ಲ, ನಾವು ಬರೀ ಹೇಳ್ತಾ ಇದ್ದೇವೆ ಏನಂತ, ನೀರು ತನ್ನಿ ಅಂತ, ಆಯ್ತಾ? ಸ್ವಲ್ಪ ನೀರು ತನ್ನಿ ಅಂತ ಹೇಳ್ತಾ ಇದ್ದೇವೆ, ಹೇಳಿ ಕೆಲಸ ಮಾಡಿಸ್ಕೊಳ್ತಾ ಇದ್ದೇವೆ. ಇಂತಹ ಸಂದರ್ಭಗಳಲ್ಲಿ ಯಾರು ಕ್ರಿಯೆಯನ್ನು ಮಾಡ್ತಾರೆ ಅಂತ ಹೇಳಬೇಕಾಗ್ತದೆ. ಅದಕ್ಕೆ ಸಮ್ ಒನ್ ಬಂದಿದೆ, ಸರಿನಾ? ಇನ್ನೊಂದು ಉದಾಹರಣೆ, She will have her assistant call you later. ಆಕೆಯ ಸಹಾಯಕರು ಅಸಿಸ್ಟೆಂಟ್ ನಿಮಗೆ ನಂತರ ಕರೆ ಮಾಡುವಂತೆ ಆಕೆ ಮಾಡುತ್ತಾಳೆ. ಅವಳು ಅವಳ ಅಸಿಸ್ಟೆಂಟ್ ಹತ್ರ ನಿಮಗೆ ಆಮೇಲೆ ಫೋನ್ ಮಾಡಿಸ್ತಾಳೆ ಅಂತ ಅರ್ಥ, ಸರಿನಾ? ಇಲ್ಲಿ ಮಾಡಿಸುವಂಥದ್ದು ಯಾರು ಕ್ರಿಯೆ? ಶಿ, ಅವಳು. ಆಮೇಲೆ will have ಬಂದಿದೆ, ಹ್ಯಾವಿನ ಫ್ಯೂಚರ್ ರೂಪ will have. Some one, ಯಾರು ಕ್ರಿಯೆಯನ್ನು ಮಾಡುವುದು? ಹರ್ ಅಸಿಸ್ಟೆಂಟ್. ಆಮೇಲೆ ವರ್ಬಿನ ಮೊದಲ ರೂಪ call. She will have her assistant call you later. ಅವಳ ಅಸಿಸ್ಟೆಂಟ್ ನಿಮಗೆ ಆಮೇಲೆ ಕಾಲ್ ಮಾಡುವ ಹಾಗೆ ಮಾಡ್ತಾಳೆ ಅಂತ ಹೇಳ್ತಾ ಇದ್ದೇವೆ. ಇಲ್ಲಿ ಅವಳು ಅವಳ ಅಸಿಸ್ಟೆಂಟಿಗೆ ದುಡ್ಡು ಕೊಟ್ಟು ಫೋನ್ ಮಾಡಿಸೋದಿಲ್ಲ.
ಅವಳಿಗೇನೋ ಅವಳ ತಿಂಗಳ ಸಂಬಳ ಬರ್ತದೆ, ಅದು ಬೇರೆ. ಇಲ್ಲಿ ಕರೆ ಮಾಡಲಿಕ್ಕೆ ದುಡ್ಡು ಕೊಡುವುದಿಲ್ಲ, ಹಾಗಾಗಿ ಯಾರು ಕ್ರಿಯೆಯನ್ನು ಮಾಡ್ತಾರೆ ಅನ್ನೋದು ಹೇಳಬೇಕಾಗ್ತದೆ. ಆಯಿತಾ? ಇನ್ನೊಂದು ಉದಾಹರಣೆ, I had my friend check the engine. ನಾನು ಇಂಜಿನನ್ನು ನನ್ನ ಸ್ನೇಹಿತನಿಂದ ಪರೀಕ್ಷಿಸಿದೆ. ಇಲ್ಲಿ ಮಾಡಿಸಿದ್ಯಾರು? ನಾನು. ಹ್ಯಾವ್ನ ರೂಪ had. My friend someone. Engine check ಮಾಡಿದ್ಯಾರು? ನನ್ನ ಸ್ನೇಹಿತ, my friend. Check ವರ್ಬಿನ ಮೊದಲ ರೂಪ, the engine. ನಾನು ನನ್ನ ಫ್ರೆಂಡ್ ಹತ್ರ ನನ್ನ ಗಾಡಿಯ ಎಂಜಿನನ್ನು ಚೆಕ್ ಮಾಡಿಸಿದೆ ಅಂತ ಹೇಳ್ತಾ ಇದ್ದೇವೆ. ನನ್ನ ಫ್ರೆಂಡಿಗೆ ದುಡ್ಡು ಕೊಡಲಿಲ್ಲ ನಾನು, ನಾನು ಕೇಳಿದೆ ಅಷ್ಟೇ, ಒಂದು ಸ್ವಲ್ಪ ಚೆಕ್ ಮಾಡ್ಲಿಕ್ಕೆ ಆಗ್ತದಾ ಅಂತ ಕೇಳಿದ್ದು. ಆಯ್ತಂದವನು ಚೆಕ್ ಮಾಡಿದ. ಈ ರೀತಿ, ಸರಿನಾ? ಸೊ ಇಲ್ಲಿ ನೀವು ಹ್ಯಾವನ್ನು ಬಳಸಬೇಕೇ ಹೊರತು ಗೆಟ್ಟನ್ನಲ್ಲ. ಅರ್ಥ ಆಯ್ತಾ? ನೆಕ್ಸ್ಟ್, ಗೆಟ್ಟನ್ನು ಯಾವಾಗ ನೀವು ಬಳಸಬಹುದು, ಬಳಸಬೇಕು ಅಂದರೆ ಒಬ್ಬರಿಗೆ ಒಂದು ಕೆಲಸವನ್ನು ಮಾಡಲು ಮನವೊಲಿಸಿದಾಗ, ಆಯಿತಾ? ಅವರಿಗೆ ಇಷ್ಟ ಇಲ್ಲದಿದ್ದರೂ ನೀವು ಅವರ ಮನವೊಲಿಸಿ ಕೆಲಸ ಮಾಡಿಸ್ತಾ ಇದ್ದಾಗ ಗೆಟ್ಟನ್ನು ಬಳಸಬೇಕು. ಸ್ಟ್ರಕ್ಚರ್ ಹೀಗಿರ್ತದೆ. ಉದಾಹರಣೆಗೆ, how do you get your kids to listen to you? ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳುವಂತೆ ಮಾಡುವುದು ಹೇಗೆ? ಇಲ್ಲಿ ಪ್ರಶ್ನಾರ್ಥಕವನ್ನು ಬಳಸಿದ್ದೇವೆ. ಇಲ್ಲಿ ಗೆಟ್ ಬಂದಿದೆ. ಗೆಟ್ your kids someone, ನಿಮ್ಮ ಮಕ್ಕಳು. ಟು ಟೂ ಬಂದಿದೆ. ಆಮೇಲೆ ಲಿಸನ್ ವರ್ಬಿನ ಮೊದಲ ರೂಪ ಬಂದಿದೆ. ಆಯಿತಾ? ಇಲ್ಲಿ ನಿಮ್ಮ ಮಕ್ಕಳು ಕೇಳುವಂತೆ ನೀವು ಮಾಡುವುದು ಹೇಗೆ ಅಂತ ಕೇಳ್ತಾ ಇದ್ದೀರಿ. ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳಬೇಕು, ಹಾಗೆ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಿ. How do you get your kids to listen to you ಅಂದರೆ ಅವರ ಮನವೊಲಿಸುವುದು ಹೇಗೆ ಅಂತ ಕೇಳ್ತಾ ಇದ್ದೀರಿ. ಸರಿನಾ? ಇನ್ನೊಂದು ಉದಾಹರಣೆ, they got the kids to clean their rooms. ಅವರು ತಮ್ಮ ಕೊಠಡಿಗಳನ್ನು ಅಥವಾ ಕೋಣೆಗಳನ್ನು ಮಕ್ಕಳು ಸ್ವಚ್ಛಗೊಳಿಸುವಂತೆ ಮಾಡಿದರು ಅಂತ. ಅಂದರೆ ಅವರು ಅವರ ಮಕ್ಕಳ ಮನವೊಲಿಸಿ ಅವರ ರೂಮ್ಗಳನ್ನು ಕ್ಲೀನ್ ಮಾಡಿಸುವಂತೆ ಮಾಡಿದರು ಅಂತ ಹೇಳ್ತಾ ಇದ್ದೇವೆ. ಆಯಿತಾ? ಇಲ್ಲಿ ದೇ ಬಂತು, ಯಾಕಂದರೆ ಯಾರು ಮಾಡಿಸಿದ್ದು ಅವರು. ಆಮೇಲೆ ಗಾಟ್ ಬಂತು, ಗೆಟ್ನ ರೂಪ ಗಾಟ್ ಬಂತು. ಆಮೇಲೆ the kids someone, ಆಯಿತಾ? ಯಾರು ಕ್ರಿಯೆ ಮಾಡ್ತಾರೋ ಅವರು ಸಮ್ಒನ್. ಟೂ ಬಂತು, ಟೂ ಬಂತು, ಕ್ಲೀನ್ ಬಂತು, ವರ್ಬಿನ ಮೊದಲ ರೂಪ ಬಂತು.
ಅರ್ಥ ಆಯ್ತಾ? Next, he got his parents to agree to his trip. ಅವನು ತನ್ನ ಪ್ರವಾಸಕ್ಕೆ ತನ್ನ ಹೆತ್ತವರು ಒಪ್ಪುವಂತೆ ಮಾಡಿದನು. ಅವನೊಂದು ಟ್ರಿಪ್ಪಿಗೆ ಹೋಗ್ತಾ ಇದ್ದಾನೆ, ಆ ಟ್ರಿಪ್ಪಿಗೆ ಒಪ್ಪುವಂತೆ ಅವನ ಹೆತ್ತವರ ಮನವೊಲಿಕೆ ಮಾಡಿದನು ಅಂತ ಹೇಳ್ತಾ ಇದ್ದೇವೆ. ಹಿ ಅಂದರೆ ಅವನು, ಅವನು ಮಾಡಿಸಿದ್ದು ಏನು? ಒಪ್ಪುವಂತೆ. ಗಾಟ್ ಗೆಟ್ನ ರೂಪ, his parents someone, to to agree ವರ್ಬಿನ ಮೊದಲ ರೂಪ. ಸರಿನಾ? ಸೊ ಯಾವಾಗ ಒಬ್ಬರ ಮನವೊಲಿಸಿ ಒಂದು ಕ್ರಿಯೆಯನ್ನು ಮಾಡಿಸ್ತಿರೋ ಆವಾಗ ಗೆಟ್ಟನ್ನು ಬಳಸಬೇಕು. ಇಲ್ಲಿ ಹ್ಯಾವ್ ಅನ್ನು ಬಳಸಲಿಕ್ಕೆ ಆಗೋದಿಲ್ಲ. ಅರ್ಥ ಆಯ್ತಾ? ನೆಕ್ಸ್ಟ್, ಮೇಕನ್ನು ಯಾವಾಗ ಬಳಸಬೇಕು ಅಂದರೆ ಒಬ್ಬರಿಗೆ ಒತ್ತಾಯ ಮಾಡಿ ಒಂದು ಕೆಲಸವನ್ನು ಮಾಡಿಸಿದಾಗ. ಆಯ್ತಾ? ಇಲ್ಲಿ ಅವು ಮತ್ತೊಬ್ಬರಿಗೆ ಆಯ್ಕೆಯೇ ಇರುವುದಿಲ್ಲ ಮಾಡದೇ ಇರಲಿಕ್ಕೆ. ಒತ್ತಾಯ ಮಾಡಿ ಮತ್ತೊಬ್ಬರ ಹತ್ರ ಯಾವುದಾದ್ರೂ ಕೆಲಸ ಮಾಡಿಸಿದರೆ ಅದು ಮೇಕಿಂದ ಹೇಳಬೇಕಾಗ್ತದೆ, ಅದನ್ನು ಮೇಕಿಂದ ಹೇಳಬೇಕಾಗ್ತದೆ. ಸ್ಟ್ರಕ್ಚರ್ ಹೀಗಿರ್ತದೆ. ಉದಾಹರಣೆ, they made him apologise for his mistake. ಅವರು ಅವನ ತಪ್ಪಿಗೆ ಅವನು ಕ್ಷಮೆ ಕೇಳುವಂತೆ ಮಾಡಿದರು ಅಂತ. ಅವನು ತಪ್ಪು ಮಾಡಿದ್ದಾನೆ, ಅವನಿಗೆ ಕ್ಷಮೆ ಕೇಳಲಿಕ್ಕೆ ಇಷ್ಟ ಇಲ್ಲ. ಅವನು ಮಾಡಿದಂತಹ ತಪ್ಪಿಗೆ ಕ್ಷಮೆ ಕೇಳುವಂತೆ ಅವರು ಒತ್ತಾಯ ಮಾಡಿದರು ಅಂತ. ಆಯ್ತಾ? They made him, they ಬಂತು ಯಾಕಂದರೆ ಅವರು ಮನವೊಲಿಕೆ ಮಾಡಿದ್ದು, ಮನವೊಲಿಕೆ ಅಲ್ಲ ಸಾರಿ ಒತ್ತಾಯ ಮಾಡಿದ್ದು. ಮೇಡ್ ಬಂದಿದೆ, ಮೇಕ್ನ ರೂಪ ಮೇಡ್ ಬಂದಿದೆ, ಹಿಮ್ ಸಮ್ಒನ್ ಬಂದಿದೆ, ಅಪೊಲಜೈಸ್ ವರ್ಬಿನ ಮೊದಲ ರೂಪ ಬಂದಿದೆ. They made him apologise for his mistake ಅಂದರೆ ಅವನ ಹತ್ರ ಅವರು ಒತ್ತಾಯ ಮಾಡಿ ಸಾರಿ ಕೇಳಿಸಿದ್ರು, ಕ್ಷಮೆಯ ಕ್ಷಮೆಯನ್ನು ಕೇಳುವಂತೆ ಮಾಡಿದರು ಅಂತ ಹೇಳ್ತಾ ಇದ್ದೇವೆ. ಆಯ್ತಾ? Next, she makes her kids finish their homework before playing. ಅವಳು ತನ್ನ ಮಕ್ಕಳು ಆಟವಾಡುವ ಮೊದಲು ತಮ್ಮ ಮನೆ ಕೆಲಸವನ್ನು ಮುಗಿಸುವಂತೆ ಮಾಡುತ್ತಾಳೆ. ಮನೆ ಕೆಲಸ ಅಂದರೆ ಹೋಮ್ವರ್ಕ್, ಶಾಲೆಯ ಹೋಮ್ವರ್ಕ್. She ಯಾರು ಮಾಡಿಸೋದು? ಅವಳು, ತಾಯಿ. She makes, ಮೇಕ್ನ ರೂಪ ಮೇಕ್ಸ್, ಹರ್ ಕಿಡ್ಸ್ ಸಮ್ಒನ್, ಅವರ ಮಕ್ಕಳು ಮಾಡುವಂಥದ್ದು ಏನನ್ನ? ಹೋಮ್ವರ್ಕನ್ನು. ಹರ್ ಕಿಡ್ಸ್ ಫಿನಿಶ್ ವರ್ಬಿನ ಮೊದಲ ರೂಪ. ಅವಳು ಅವಳ ಮಕ್ಕಳು ಮೊದಲು ಹೋಮ್ವರ್ಕ್ ಮಾಡುವ ಹಾಗೆ ಮಾಡ್ತಾಳೆ ಅಂತ ಹೇಳ್ತಾ ಇದ್ದೇವೆ, ಸರಿನಾ? ಇದು ಒತ್ತಾಯ. ಯಾಕಂದ್ರೆ ಮಕ್ಕಳಿಗೆ ಇಷ್ಟ ಇರುವುದಿಲ್ಲ, ಅವರಿಗೆ ಆಡಲಿಕ್ಕೆ ಮೂಡಿರುತ್ತದೆ ಹೊರತು ಹೋಮ್ವರ್ಕ್ ಮಾಡಲಿಕ್ಕೆ ಇಷ್ಟ ಇರುವುದಿಲ್ಲ. ಇಲ್ಲಿ ಒತ್ತಾಯ ಮಾಡಿ ಮಾಡಿಸಿದ್ಲು, ಮಾಡ್ತಾಳೆ ಅನ್ನುವ ಅರ್ಥ, ಆಯ್ತಾ? The rain made us cancel our plans. The rain made us cancel our plans. ಮಳೆ ನಮ್ಮ ಯೋಜನೆಗಳನ್ನು ರದ್ದುಗೊಳಿಸುವಂತೆ ಮಾಡಿತು. ನಾವೇನೋ ಪ್ಲ್ಯಾನ್ ಹಾಕ್ಕೊಂಡು ಇಟ್ಕೊಂಡಿದ್ವಿ ಟ್ರಿಪ್ಪಿಗೆ ಹೋಗ್ಬೇಕಂತ, ಮಳೆ ಬಂತು, ನಮ್ಮ ಪ್ಲ್ಯಾನನ್ನು ಕ್ಯಾನ್ಸಲ್ ಮಾಡುವಾಗೆ ಮಾಡ್ತು ಅಂತ ಹೇಳ್ತಾ ಇದ್ದೇವೆ. The rain made us cancel our plans. Cancel ಮಾಡುವಾಗ ಮಾಡಿದ್ಯಾರು? ಮಳೆ. ಮೇಡ್, ಮೇಕ್ನ ರೂಪ. ಅಸ್ ಸಮ್ಒನ್, ಕ್ಯಾನ್ಸಲ್ ಮಾಡಿದ್ಯಾರು? ನಾವು. ಅಸ್, ಕ್ಯಾನ್ಸಲ್ ವರ್ಬಿನ ಮೊದಲ ರೂಪ. The rain made us cancel our plans. ಆಯಿತಾ? ಸೊ ಒತ್ತಾಯ ಮಾಡಿದಾಗ ಮೇಕನ್ನು ಬಳಸಬೇಕು. ಇನ್ನು ಅನುಮತಿಯನ್ನು ಕೊಟ್ಟರೆ ಒಂದು ಕ್ರಿಯೆಯನ್ನು ಮಾಡಲಿಕ್ಕೆ ಆವಾಗ ಲೆಟ್ಟನ್ನು ಬಳಸಬೇಕು. ಸ್ಟ್ರಕ್ಚರ್ ಈ ರೀತಿ ಇರ್ತದೆ, ಆಯಿತಾ? ಉದಾಹರಣೆಗೆ, they let the kids play outside until dusk. ಅವರು ಮುಸ್ಸಂಜೆಯವರೆಗೆ ಮಕ್ಕಳನ್ನು ಹೊರಗೆ ಆಟವಾಡಲು ಬಿಟ್ಟರು. ಇಲ್ಲಿ ಬಿಟ್ಟಿದ್ಯಾರು? ಅವರು, ದೇ, ಅಪ್ಪ ಅಮ್ಮ ಇರ್ಬೋದು. ಆಮೇಲೆ let, let, ಆಯಿತಾ? ಲೆಟ್ ಇದೆಯಲ್ಲ, ಇದೊಂದು ಕ್ರಿಯಾಪದ. ಇದರ ಮೂರೂ ರೂಪಗಳು let. V one ರೂಪ let, V two ರೂಪ let, V three ರೂಪ ಕೂಡ ಲೆಟ್, ಆಯಿತಾ? ಸೊ ಹಾಗಾಗಿ ಈ ಲೆಟ್ಟನ್ನು ನೋಡ್ಕೊಂಡದ್ದು ಪಾಸ್ಟ್ ಟೆನ್ಸ ಪ್ರೆಸೆಂಟ್ ಟೆನ್ಸ್ ಅಂತ ಹೇಳಲಿಕ್ಕಾಗೋದಿಲ್ಲ. ವಾಕ್ಯವನ್ನು ರಚಿಸಿ ನಾವೇ ಅರ್ಥ ಮಾಡ್ಕೊಳ್ಬೇಕು, ಸರಿನಾ? ಸಂದರ್ಭಕ್ಕೆ ತಕ್ಕನಾಗಿ. They let, ಅವರು ಬಿಟ್ಟರು, ಅನುಮತಿ ನೀಡಿದರು ಕೆಲಸ ಮಾಡಲಿಕ್ಕೆ. ಏನು? The kids, someone, kids someone, play ವರ್ಬಿನ ಮೊದಲ ರೂಪ, ಔಟ್ಸೈಡ್ ಅಂಟಿಲ್ ಡಸ್ಕ್. ಅವರು ಅವರ ಮಕ್ಕಳಿಗೆ ಮುಸ್ಸಂಜೆ ತನಕ ಆಟ ಆಡಲಿಕ್ಕೆ ಅನುಮತಿ ನೀಡಿದರು ಅಂತ ಹೇಳ್ತಾ ಇದ್ದೇವೆ. ಬಿಟ್ಟರು ಅಂದರೆ ಇಲ್ಲಿ ಅನುಮತಿ ಕೊಟ್ಟರು ಅಂತ. ಹೇಗೆ ಗೊತ್ತಾಯಿತು? ಹೇಗಂದರೆ ಲೆಟ್ ಬಳಸಿದ್ದೇವೆ, ಲೆಟ್ ಬಳಸಿದ್ದೇವೆ, ಲೆಟ್ ಬಳಸಿದ್ದಕ್ಕೆ ಗೊತ್ತಾಯಿತು ಅನುಮತಿ ನೀಡಿದ್ದು ಅಂತ, ಆಯಿತಾ? Next, he lets his sister use his computer every day. ಅವನು ತನ್ನ ಸಹೋದರಿಗೆ ತನ್ನ ಕಂಪ್ಯೂಟರನ್ನು ಪ್ರತಿದಿನ ಬಳಸಲು ಅನುಮತಿಸುತ್ತಾನೆ ಅಥವಾ ಬಿಡುತ್ತಾನೆ. ಬಿಡುವುದ್ಯಾರು? ಅವನು. ಲೆಟ್ಸ್, ಲೆಟ್ನ ರೂಪ let's, S ರೂಪ. His sister someone, use ವರ್ಬಿನ ಮೊದಲ ರೂಪ.
ಸರಿನಾ? Next, the guard let us enter the building after checking our I Ds. ಸಿಬ್ಬಂದಿ ಅಥವಾ ಸೆಕ್ಯೂರಿಟಿ ಗಾರ್ಡ್ ನಮ್ಮ ಗುರುತಿನ ಚೀಟಿಗಳನ್ನು ಪರಿಶೀಲಿಸಿದ ನಂತರ ನಮಗೆ ಕಟ್ಟಡವನ್ನು ಪ್ರವೇಶಿಸಲು ಬಿಟ್ಟರು. ಇಲ್ಲಿ let past ಫಾರ್ಮಲ್ಲಿ ಬಳಕೆಯಾಗಿದೆ, ಯಾಕಂದರೆ ಬಿಟ್ಟರು ಅಂತ ಉಂಟಲ್ಲ, ಅದಕ್ಕೆ. ಬಿಟ್ಟಿದ್ಯಾರು? The guard. ಆಯಿತಾ? ಬಿಟ್ಟಿದ್ದು guard. Let let us someone. ಹೋಗಿದ್ಯಾರು? Enter, ವರ್ಬಿನ ಮೊದಲ ರೂಪ. ಹೋಗಿದ್ಯಾರು? ನಾವು. ಆಯಿತಾ? The guard let us enter the building after checking our I Ds. ಸರಿನಾ? ಸೊ ಈ ರೀತಿ ಅನುಮತಿಯನ್ನು ನೀಡುವುದಕ್ಕೆ ನೀಡಿದಾಗ ಲೆಟ್ಟನ್ನು ಬಳಸ್ತೇವೆ. ಅರ್ಥ ಆಯ್ತಾ? ಇನ್ನು ಆದೇಶವಾಚಕಗಳಲ್ಲಿ ಕೂಡ ನಾವು ಈ ಕಾಸಿಟಿವ್ ವರ್ಬ್ಸನ್ನು ಬಳಸ್ಬೋದು. ಉದಾಹರಣೆಗೆ, make them wait outside, ಅವರನ್ನು ಹೊರಗೆ ಕಾಯುವಂತೆ ಮಾಡಿ. ನೋಡಿ, ಈ ಒಂದು ವಾಕ್ಯವನ್ನು ನೀವು ಮತ್ತೊಬ್ಬರಿಗೆ ಹೇಳ್ತಾ ಇದ್ದೀರಿ ಅಂತ ತಿಳ್ಕೊಳ್ಳಿ. ನೀವಿದ್ದೀರಿ ಮನೆಯಲ್ಲಿ, ನಿಮ್ಮ ಅಸಿಸ್ಟೆಂಟ್ ಇದ್ದಾರೆ ನಿಮ್ಮ ಜೊತೆ, ನಿಮ್ಮನ್ನು ಭೇಟಿಯಾಗಲಿಕ್ಕೆ ಯಾರೊಬ್ಬರು ಬಂದಿದ್ದಾರೆ. ಆವಾಗ ನೀವು ನಿಮ್ಮ ಅಸಿಸ್ಟೆಂಟ್ ಹತ್ರ ಹೇಳ್ತೀರಿ, ಅವರನ್ನು ಹೊರಗೆ ಕಾಯುವಂತೆ ಮಾಡಿ ಅಂತ. Make them wait outside ಅಂತ ಹೇಳಿ. ಆಯಿತಾ? ಇದರ ನಿಜವಾದ ವಾಕ್ಯ you make them wait outside ಅಂತ. ಆದರೆ ಯು ನಾವು ಹೇಳುವುದಿಲ್ಲ ಅಲ್ವಾ, ಬರೀ make them wait outside ಅಂತ ಹೇಳ್ತೇವೆ, ಹೊರಗೆ ಕಾಯುವಂತೆ ಮಾಡಿ ಅಂತ ಹೇಳಿ. ಇದು ಒಂದು ಆದೇಶ, ಸರಿನಾ? Have the room cleaned by noon, ಮಧ್ಯಾಹ್ನದೊಳಗೆ ಕೋಣೆಯನ್ನು ಸ್ವಚ್ಛಗೊಳಿಸುವಂತೆ ಮಾಡಿ. Have the room cleaned by noon. ಯಾರಿಂದ ಗೊತ್ತಿಲ್ಲ, ದುಡ್ಡು ಕೊಟ್ಟಾದರೂ ಮಾಡಿಸಿ, ನೀವೇ ಮಾಡಿಸಿ, ಅದೆಲ್ಲ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಧ್ಯಾಹ್ನದೊಳಗೆ ರೂಮನ್ನು ಕ್ಲೀನ್ ಮಾಡಿಸಿ ಅಂತ. Let her decide what to do, ಏನು ಮಾಡಬೇಕೆಂದು ಅವಳು ನಿರ್ಧರಿಸಲಿ. Let her decide, ಅವಳಿಗೆ ಬಿಟ್ಬಿಡಿ, ಅವಳೇ ನಿರ್ಧರಿಸಲಿ ಏನು ಮಾಡಬೇಕಂತ. Get the leak in the roof fixed, ಛಾವಣಿಯ ಸೋರಿಕೆಯನ್ನು ಸರಿಪಡಿಸಿ. Get the leak in the roof fixed. ಇಲ್ಲಿ ಸರಿಪಡಿಸಿ ಅಂದರೆ ನೀವೇ ಸರಿಪಡಿಸಿ ಅಂತ ಅರ್ಥ ಅಲ್ಲ, ಮತ್ತೊಬ್ಬರ ಹತ್ರ ಹೇಳಿ ಸರಿ ಮಾಡಿಸಿ ಅಂತ. ಅದು ಕನ್ನಡ ವಾಕ್ಯ ನೋಡಿದಾಗ ಗೊತ್ತಾಗೋದಿಲ್ಲ, ಇಂಗ್ಲಿಷ್ ವಾಕ್ಯ ನೋಡಿದಾಗ ಗೊತ್ತಾಗ್ತದೆ, ಸರಿನಾ? ಸೊ ಈ ರೀತಿ ಆದೇಶಗಳನ್ನು ಕೊಡಲಿಕ್ಕೂ ನಾವು ಕಾಸೆಟಿವ್ ವರ್ಬ್ಸನ್ನು ಬಳಸ್ಬೋದು. ಸರಿನಾ? ಸರಿ, ನಿಮಗೆ ನಾನು ಹೇಳಿದ್ದೆಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ ವಾಕ್ಯಗಳನ್ನು ಇಂಗ್ಲೀಷಿಗೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇನ್ನೊಂದು ಐದು ಸೆಕೆಂಡ್ಗಳಲ್ಲಿ ಇವುಗಳ ಉತ್ತರಗಳನ್ನು ನಾನು ಇಲ್ಲಿಯೇ ತೋರಿಸ್ತೇನೆ. ಆಯಿತಾ? ಇವು ಉತ್ತರಗಳು.